ವೃತ್ತಿ ಅವನತಿಗೆ ಕಾರಣ ಯಾರು ಅಂತ ಹೇಳಿದ್ರೆ ನಾನೇ. ಕಾಂಪಿಟೇಷನ್ ಮಾಡಿದವ್ ನಾನೇ, ಅನೇಕ ರೂಲ್ಸ್ಗಳನ್ನು ಮುರಿದವ್ ನಾನೇ ಅಲ್ವಾ? ಹಾಗಾದ್ರೆ ಈ ವೃತ್ತಿ ಮೊದಲು ಉಳಿಬೇಕು, ಆಮೇಲೆ ನಾವೆಲ್ಲ ಉಳಿತೀವಿ. ನನ್ನ ಹಿಂದೆ ಇನ್ನೂ 10 ಜನ ಬಂದು ಈ ವೃತ್ತಿ ಮೇಲೆ ಹೊಟ್ಟೆ ತುಂಬಿಕೊಳ್ಬೇಕಾಗಿದೆ. ಬಹಳಷ್ಟು ಜನ ಈ ವೃತ್ತಿನೇ ಬೇಡ ಅಂತ ಹೋದ್ರೆ, ಈಗ ಹೇಳಿದ್ರಲ್ಲ ಇತಿಹಾಸ ಉಳಿಸೋರು ಅವರು ಇವರು, ಅಲ್ಪವಾಗಿ ಬಿಡ್ತೀವಿ ನಾವು. ದಯವಿಟ್ಟು ಯಾರು ಮಾತಾಡಬಾರ್ದು. Hello, okay. ಹಾಗಾಗಿ ಈ ವೃತ್ತಿ ಉಳಿಬೇಕು. ತಮಗೆಲ್ಲ ಗೊತ್ತಿದೆ, ರೈತರ ಕಾರ್ಯಕ್ರಮಗಳಿಗೆ ಎಲ್ಲ ಫೋಟೋಗ್ರಾಫರ್ ಹೋಗಿರ್ತೀವಿ ನಾವು. ರೈತರದ್ದು ಒಂದೇ ಮಾತೇನಂದ್ರೆ, ದಯವಿಟ್ಟು ಭೂಮಿ ಉಳಿಸ್ರಿ, ಕರೆಕ್ಟಾ? ಭೂಮಿ ಉಳಿಸ್ರಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ಬೇಡ್ರಿ, ಸಾವಯವ ಗೊಬ್ಬರಗಳನ್ನ ಹಾಕ್ರಿ, ಶೂನ್ಯ ಬಂಡವಾಳ ಕೃಷಿ ಮಾಡ್ರಿ. ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಬಿತ್ತಿ ಬೆಳೆ ತೆಗಿಬೇಕಂದ್ರೆ ಒಳ್ಳೆ ಭೂಮಿ ಬಿಟ್ಟು ಹೋಗೋಣ. ಬೆಳಿಲಾರದೆ ಇರುವಂತ ಭೂಮಿಯನ್ನು ಬಿಟ್ಟು ಹೋದ್ರೆ ನಮ್ಮ ಮಕ್ಕಳು ನಮಗೆ ಶಾಪ ಹಾಕ್ತಾರೆ, ನಮ್ಮ ದೇಶ ಬರಗಾಲ ಅನುಭವಿಸ್ತದೆ. ಹೌದೇನ್ರಿ? ಯಾಕೆ ಮಾತಾಡ್ತೀರಿ ಅಂತ ನಂಗೆ ಅರ್ಥ. ಹೊಲಸ್ಟಾಡರ್ ಯಾರು ಮಾತಾಡೋದು ನಾನು ಗಲಿಬಿಲಿ ಆಗ್ಬಿಡ್ತೀನಿ, ವಿಷಯ ಮರ್ತು ಬಿಡ್ತೀನಿ. ರೈತರೇ ಮಾತಾಡುವಾಗ ಏನ್ ಹೇಳ್ಕೊಳ್ತಾರೆ ಅಂದ್ರೆ, ಭೂಮಿ ಹಾಳಾಗ್ತಾ ಇದೆ, ಭೂಮಿ ಬರಡಾಗ್ತಾ ಇದೆ ರಾಸಾಯನಿಕ ಗೊಬ್ಬರಗಳಿಂದ. ನಮ್ಮ ವೃತ್ತಿ ಕೂಡ ಅದೇ ಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ನನ್ನ ಮಕ್ಕಳ ಕೈಗೆ ನಾನೇ ಈ ವೃತ್ತಿಯನ್ನು ಕೊಡೋದಕ್ಕೆ ಹಿಂದೆ ಮುಂದೆ ನೋಡಾಕತ್ತೀನಿ, ಅಂತ ಸ್ಥಿತಿಗೆ ಬಂದು ಕೂತಿದ್ದೀವಿ ನಾವೆಲ್ಲ ಕೂಡ. ಹಾಗಾಗಿ ಸಂಘಟನೆಗಳು ಯಾಕೆ ಬೇಕು ಅಂದ್ರೆ ನಮ್ಮ ವೃತ್ತಿ ಉಳಿಸ್ಬೇಕಾಗಿದೆ. ಮೊಟ್ಟ ಮೊದಲು ವೃತ್ತಿ ಉಳಿಸ್ಬೇಕು, ಆಮೇಲೆ ಫೋಟೋಗ್ರಾಫರ್, ಫೋಟೋಗ್ರಫಿ ಮೊದಲು ಉಳಿಬೇಕಾಗಿದೆ, ಆಮೇಲೆ ಫೋಟೋಗ್ರಾಫರ್ ಅದ್ರ ಮೇಲೆ ಬದುಕಬೇಕಾಗಿದೆ. 185 ವರ್ಷಗಳ ಫೋಟೋಗ್ರಫಿ ಇತಿಹಾಸ, ಹೌದಾ? ಲಕ್ಷಾಂತರ ಜನ ಇದ್ರ ಮೇಲೆ ಹೊಟ್ಟೆ ತುಂಬಿಕೊಂಡಿದ್ದಾರೆ, ಲಕ್ಷಾಂತರ ಕುಟುಂಬಗಳು ಬದುಕಿದೆ ಇದೇ ವೃತ್ತಿ ಮೇಲೆ. ನಾನು ನೀವು ಕೂಡ ಅದೇ ವೃತ್ತಿ ಮೇಲೆ ಬದುಕ್ತಾ ಇದ್ದೀವಿ. ಈ ವೃತ್ತಿ ಮುಂದಿನ ದಿನಗಳಿಗೆ ಯೋಗ್ಯವಾಗಿ ಉಳ್ಕೊಂಡಿಲ್ಲ ಅಂದ್ರೆ, ಪಾವಿತ್ರ್ಯತೆಯನ್ನು ಕಳ್ಕೊಂಡ್ಬಿಟ್ರೆ ಏನಾಗತ್ತೆ? ನಾವೇ ಶಾಪಗ್ರಸ್ತರು. ನಿಮ್ಗೆ ಹೇಳ್ತೀನಿ, ತಂತ್ರಜ್ಞಾನ ಇಷ್ಟು ಮುಂದೆ ಓಡಾಕತ್ತದ. ಈ ತಂತ್ರಜ್ಞಾನ ನಾವು ವರ ಅಂತ ಯಾರಾದ್ರೂ ತಿಳ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು, ಅದು ಶಾಪ ಆಗಿದೆ ನಮಗೆ.
ಫೋಟೋಗ್ರಾಫರ್ಗೆ ಈ ತಂತ್ರಜ್ಞಾನ ಬಂತಲ್ಲ, ಈಗೆಲ್ಲ ಫುಲ್ ಫ್ರೇಮ್ ಬಂತು, ಆಟೋ ಫೋಕಸ್ ಬಂತು, ಮತ್ತೊಂದು ಬಂತು, ಮುಗಿದೊಂದು ಬಂತು. ಇವತ್ತು ನಾವಿರೋರು ಯಾರು ಕೂಡ ಸರಿಯಾದ ಫೋಟೋಗ್ರಾಫರ್ ಅಲ್ಲ. ಬಹುತೇಕ ಫೋಟೋಗ್ರಾಫರ್ ಯಾರಂದ್ರೆ ಇಲ್ಲಿ ರಾಮನವ್ರ ಸರ್ ಅಥವಾ ಸುಭಾಷ್ ಕೊಡಿದಂಥವ್ರು, ಲಕ್ಷ್ಮೀಶ್ ಕೊಡಿದಂಥವ್ರು, ದೊಡ್ಡದವ್ರು ಎಲ್ಲೆಲ್ಲೋ ನಿಮ್ಮಲ್ಲಿ ಇರ್ಬೋದು. ನಾನು ಹಂಗೆ ಹೇಳ್ತೀನಿ ಅಂತ ತಿಳ್ಕೊಬೇಡಿ. ನಾವೆಲ್ಲ ಕ್ಯಾಮ್ರಾ ಆಪರೇಟರ್ಗಳಾಗಿದ್ದೀವಿ ಅಷ್ಟೇ. ಈಗ ಹಳೆ ಫೋಟೋ ನೀವು ತೆಗೆದು ನೋಡಿರ್ಬೇಕಾದ್ರೆ, ಒಂದು ಬ್ಲ್ಯಾಕ್ ವೈಟ್ ಫೋಟೋ ನೀವು ತೆಗೆದು ನೋಡಿದ್ರೆ ನಿಜವಾದ ಫೋಟೋಗ್ರಾಫರ್ ಯಾರಂತ ನಮಗೆ ಗೊತ್ತಾಗ್ಬಿಡ್ತದೆ. ಬ್ಲ್ಯಾಕ್ ವೈಟ್ ಫೋಟೋ ನಮ್ಮನ್ನು ಅಟ್ರಾಕ್ಷನ್ ಮಾಡ್ತದೆ. ಹೊಸ ತಂತ್ರಜ್ಞಾನದಲ್ಲಿ ನಾವು ಇದ್ದೀವಿ. ಛಾಯಾಗ್ರಹಣ ನಾವು ಯಾರೂ ಕಲೀತಾ ಇಲ್ಲ. ತಂತ್ರಜ್ಞಾನ ಸರಿ, ಬರೇ ತಂತ್ರಜ್ಞಾನ ಹಿಂದೆ ಹೋಗ್ತಾ ಇದ್ದೀವಿ. ಕರೆಕ್ಟ್ ಕಲರ್ ಬಂತು, ಕ್ಲಿಕ್ ಮಾಡ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಎಲ್ಲಿ ಸೋಲ್ತಾ ಇದ್ದೀವಿ ನಾವು? ಯಾಕೆ ಸಂಘಟನೆಗಳು ಬೇಕು? ತರಬೇತಿಗಳು ಕೊಡೋದಕ್ಕೆ ಸಂಘಟನೆ ಬೇಕು. ಅನೇಕ ಜನ ಛಾಯಾಗ್ರಾಹಕರನ್ನ ಎನ್ಕರೇಜ್ ಮಾಡೋದಕ್ಕೆ ಸಂಘಟನೆ ಬೇಕು. ನಮ್ಮ ವೃತ್ತಿ ಉಳಿಸ್ಬೇಕಂತ ಹೇಳಿದ್ರೆ ಏನೇನು ಮಾಡಬೇಕು ಅದನ್ನ ಪ್ಲಾನಿಂಗ್ ಮಾಡೋದಕ್ಕೆ ಸಂಘಟನೆಗಳು ಬೇಕು. ತುಂಬಾ ವರ್ಷಗಳಿಂದ, 70 ವರ್ಷ ಆಯಿತು KPA, Karnataka ರಾಜ್ಯ ಛಾಯಾಚಿತ್ರಗ್ರಾಹಕರ ಸಂಘ ಹುಟ್ಕೊಂಡು 70 ವರ್ಷಗಳು. ತುಂಬಾ ಪರಿಶ್ರಮ ಪಟ್ಟಿದ್ದಾರೆ ಪಾಪ ಅವರು. ನಾವು ಒಂದು ತಾಲೂಕಿನಲ್ಲಿ ಒಂದು ಸಂಘಟನೆ ಕಟ್ಟಿ. ಒಂದು.